Hi hello ನಮಸ್ತೆ friends, welcome back to my channel. So ಇದು ಶಿವರಾತ್ರಿ ಹಬ್ಬದ ದಿನದ ವ್ಲಾಗ್. ನಾನು ಸ್ವಲ್ಪ ಲೇಟ್ ಆಯಿತು ಅಪ್ಲೋಡ್ ಮಾಡೋದಕ್ಕೆ, ಎಡಿಟಿಂಗ್ ಎಲ್ಲನೂ. ಸೊ ಆ ಕಾರಣಕ್ಕೆ ಈಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಮಾರ್ನಿಂಗ್ ನಾನು ಫೋರ್ಗೆ ಎದ್ದು ತಲೆ ಸ್ನಾನ ಎಲ್ಲ ಮಾಡಿದ್ದೀನಿ. ನಮ್ಮ watch almost twenty to thirty minutes fast ಇರುತ್ತೆ. ಸೊ ಈಗ time five twenty or five thirty ಆಗಿರುತ್ತೆ. ಸೊ ಅದಕ್ಕೆ ನಮ್ಮ ಪಾಪು ಸಹ ಇನ್ನೂ ಎದ್ದಿಲ್ಲ. ಅವಳು ಎದ್ದೊಳಗೆ ಮುಂಚೆ ಇರೋ ಕೆಲಸನೆಲ್ಲ ಮಾಡಿಕೊಂಡ್ರೆ ಒಳ್ಳೆಯದು ಅಂತ ಹೇಳ್ಬಿಟ್ಟು ಆಮೇಲೆ ಹಠ ಹಿಡಿತಾಳೆ ಅವಳು. ಆ್ಯಂಡ್ ಹೇಳಿದ್ನಲ್ಲ, ನಾನು ಎತ್ಕೊ ನಾನು ಮನೇಲಿದ್ದರೆ ನಾ ಜಾಸ್ತಿ ನನ್ನ ಹತ್ರ ಇರಬೇಕು ಅಂತ ಹಠ ಮಾಡ್ತಾಳೆ. ಸೊ ಆ ಕಾರಣಕ್ಕೆ ಸೊ ದೇವ್ರ ಮನೆ ಏನೂ ಕ್ಲೀನ್ ಮಾಡ್ಕೊಂಡಿಲ್ಲ. ಸೊ ಅದಕ್ಕೆ ಸ್ವಲ್ಪ ಜಾಸ್ತಿ ಡೀಪ್ ಕ್ಲೀನಿಂಗೇ ಮಾಡಬೇಕು. ಫುಲ್ ಫೋಟೋ ಎಲ್ಲ ಒರೆಸಿ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಬೇಕು. ಆ್ಯಂಡ್ ಬಾಗಿಲೆಲ್ಲ ತೊಳೆದು, ರಾತ್ರಿನೇ ತೊಳೆದು ರಂಗೋಲಿ ಹಾಕಿದ್ದೆ, ಬಟ್ ಅರ್ಶಿನ ಕುಂಕುಮ ಎಲ್ಲ ಈಗ ಹಚ್ಚಬೇಕು ನಾನು. ಆ್ಯಂಡ್ ಟಿಫನ್ಗೂ ಸಹ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಎಲ್ಲ ಬ್ಯಾಕ್ ಟು ಬ್ಯಾಕ್ ಒಂದೇ ಸಮ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಆ್ಯಂಡ್ ದೇವ್ರ ಸಾಮಾನೆಲ್ಲ ಉಜ್ಜಿದ್ದೀನಿ. ಸೊ ನಮ್ಮ ಮಾವ ಅದೆಲ್ಲನೂ ಒಣ ಬಟ್ಟೆಯಲ್ಲಿ ಒರೆಸಿ ಕೊಡ್ತಾ ಇದ್ದಾರೆ ನನಗೆ. ಆ್ಯಂಡ್ ಆಲ್ಮೋಸ್ಟ್ ಇವಾಗ ಕಿಚನ್ ಆಲ್ ಅದೆಲ್ಲನೂ ಕ್ಲೀನಾಗಿ ಮಾಡ್ಕೊಂಡಿದ್ದೀನಿ. ಇನ್ನೂ ಮಾಪ್ ಹಾಕಿಲ್ಲ, ಕಸ ಗುಡಿಸ್ಕೊಡ್ತೀನಿ. ಸೊ ಅಷ್ಟರಲ್ಲಿ ಶ್ರೀ ಬಂದು ಮಾಪ್ ಹಾಕ್ತಾನೆ. ಸೊ ಆ ಕೆಲಸ ಸಹ ಮುಗಿಯುತ್ತೆ ಈಗ. ಆ್ಯಂಡ್ ದೇವ್ರ ಮನೆಯದು ಅಷ್ಟೇ ಡೀಪ್ ಕ್ಲೀನಿಂಗ್ ಎಲ್ಲ ಮಾಡಿ ಮುಗಿಸಿದ್ದೀನಿ. ಆ್ಯಂಡ್ ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಒಂದು ಶ್ರೀನೂ ಸಹ ರೆಡಿ ಆದರೆ ನಾನು ಪೂಜೆ ಮಾಡ್ಬೋದು ಅನ್ನೋ ಕಾರಣಕ್ಕೆ. ಸೊ ಇದೆಲ್ಲ ಮಾಡೋ ಅಷ್ಟರಲ್ಲಿ ಟೈಮ್ ನೈನ್ ಓ ಕ್ಲಾಕ್ ಆಗಿದೆ. ನಾನು ಆಗಲೇ ಹೇಳಿದೆ twenty to thirty minutes fast ಇರುತ್ತೆ ನಮ್ಮ ಮನೇಲಿ ಕ್ಲಾಕ್ ಅಂತ ಹೇಳ್ಬಿಟ್ಟು. ಸೊ ಈಗ ನೈನ್ ಓ ಕ್ಲಾಕ್. ಸೊ ಇವಾಗ ನಾನು ಶ್ರೀ ಎಲ್ಲರೂ ರೆಡಿ ಆಗಿದ್ದೀವಿ. ಆ್ಯಂಡ್ ಅಮ್ಮನ ಮನೆಗೆ ಹೋಗಬೇಕು. ಇವತ್ತು ನಮ್ಮ ಪಾಪುಗೆ ಮುಡಿ ಕೊಡ್ತೀವಿ. ಸೊ ಆ ಕಾರಣಕ್ಕೆ ನಾನು ಶ್ರೀ ಪಾಪು ನಾವು ನಾವಿಷ್ಟು ನಾವು ಮೂರು ಜನ ಮಾತ್ರ ಹೋಗ್ತೀವಿ. ಆ್ಯಂಡ್ ಅಣ್ಣ ಜಾಯಿನ್ ಆಗ್ತಾರೆ. ಅತ್ತೆ ಮಾವ ಬರ್ತಾ ಇಲ್ಲ because ಅತ್ತೆಗೆ ಮೈ ಹುಷಾರಿಲ್ಲ. ಸೊ ಆ ಕಾರಣಕ್ಕೆ. ಆ್ಯಂಡ್ ನಮ್ಮ ಮನೇಲಿ ತುಂಬಾ ಕೆಲಸ ಇರುತ್ತೆ ಗೊತ್ತಲ್ಲ, ನಾವು ಅಮ್ಮನ ಮನೇಲಿ ಹಸಗಳಿರೋ ಕಾರಣಕ್ಕೆ. ಸೊ ನಾವು ಅಮ್ಮ ಇನ್ನೂ ಸ್ನಾನ ಮಾಡ್ತಾಯಿದ್ರು. ಸೊ ನಾನು ಪ್ರಸಾದಕ್ಕೆ ರಸಾಯನ ಮಾಡಬೇಕು ಅಂತ ಹೇಳಿದ್ರು ಅಮ್ಮ. ಸೊ ಅದಕ್ಕೆ ನಾನೆಲ್ಲ ಅಮ್ಮ ಸ್ನಾನ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ನಾನು ಬಾಳೆಹಣ್ಣೆಲ್ಲನೂ ಹೆಚ್ಚೋದು ಆ ಕೆಲಸ ಮಾಡ್ತಾಯಿದ್ದೆ. ಆ್ಯಂಡ್ ಶ್ರೀ ಪಾಪುನ ಹಿಡ್ಕೊಂಡಿದ್ರು. ಸೊ ಅದಕ್ಕೆ ಆ ಕೆಲಸನ ನಾನು ಮಾಡ್ತಾಯಿದ್ದೀನಿ. ಸೊ ಅಮ್ಮ ಬಂದೆಲ್ಲ ಪೂಜೆಗೆ ರೆಡಿ ಮಾಡಿಕೊಂಡು ಆಮೇಲೆ ನಾವು ದೇವಸ್ಥಾನಕ್ಕೆ ಹೊರಡ್ತೀವಿ. ಸೊ ಇವಾಗೆಲ್ಲ ಆಲ್ಮೋಸ್ಟ್ ರೆಡಿ ಆಗಿದ್ದಾಗಿದೆ. ಸೊ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ನಾವು. ಇದು ಮನೆ ಹತ್ರನೇ ಇರುವಂಥದ್ದು. ನಾನು ನಮ್ಮ ಅಮ್ಮನ ಮನೇಲಿ ಸ್ಟೇ ಆಗ್ಬೇಕಾದ್ರೆ ತೋರಿಸಿದ್ದೆ ದೇವಸ್ಥಾನನ. ಆ್ಯಂಡ್ ಇವರು ನೇಬರ್ ಆಂಟಿ. ನಮ್ಮ ಪಾಪು ತುಂಬಾ ಪರಿಚಯ ಮಾಡ್ಕೊಂಡಿದ್ದಾಳೆ ಆ ನೇಬರ್ ಆಂಟಿನ ಆ್ಯಂಡ್ ಅವ್ರ ಮಗಳ ಮಗನ್ನ. ಸೊ ಅದಕ್ಕೆ ಮಾತಾಡಿಸ್ತಾ ಇದ್ರಿ. ಆ್ಯಂಡ್ ದೇವಸ್ಥಾನ, ಈ ದೇವಸ್ಥಾನ ನಾನು ವ್ಲಾಗಲ್ಲಿ ತುಂಬ ಸರಿ ತೋರಿಸಿದ್ದೀನಿ because ನನ್ನ ಮದುವೆ ಆಗಿದ್ದಲ್ಲೇ, ನಮ್ಮ ಪಾಪುಗೆ ನಾಮಕರಣ ಆಗಿದ್ದಲ್ಲೇ. ಸೊ ಈಗ ಮುಡಿ ಸಹ ಇಲ್ಲೇ ಕೊಡ್ತಾ ಇರೋದು.
ಸೊ ಈಗ ಮುಡಿ ಎಲ್ಲ ಕೊಟ್ಟು ಸ್ನಾನ ಮಾಡಿಸ್ಕೊಂಡು ರೆಡಿ ಮಾಡಿಕೊಂಡು ಬಂದಿದ್ದೀವಿ. ಈಗ ಮಂಗಳಾರತಿ ತೊಗೊಳ್ಳೋಣ, ತೀರ್ಥ ಹಾಕ್ಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಸೊ ಮುಡಿ ಕೊಟ್ಟಿದ್ದ ಕಾರ್ಯ ಮುಗ್ದಿದೆ. ಈಗ ಮತ್ತೆ ಅಮ್ಮನ ಮನೆಗೆ ಹೋಗಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೀವಿ, because ಅಪ್ಪ ಬರಬೇಕಿತ್ತು. ಆ್ಯಂಡ್ ಅಪ್ಪ ಪಾಪು ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ಮೇಲೆ ನಾವು ಮನೆಗೆ ರಿಟರ್ನ್ ಹೋಗೋಣ ಅಂತ ಹೇಳ್ಬಿಟ್ಟು. ಸೊ ಈಗ ಅಪ್ಪ ಬಂದ್ಬಿಟ್ಟು ಪಾಪನ ಒಂದು ವಾಕಿಂಗ್ ಕರ್ಕೊಂಡು ಹೋಗ್ತಿದ್ದಾರೆ. ಅವಳು ತುಂಬಾ ಎಂಜಾಯ್ ಮಾಡ್ತಾಳೆ ನಾವು ಅಪ್ಪ ಜೊತೆ. ಆ್ಯಂಡ್ ತಾತಂದ್ರಂದರೆ ಅವಳಿಗೆ ತುಂಬಾ ಇಷ್ಟ. ನಮ್ಮ ಮಾವ ಆಗಿರ್ಬೋದು, ನಮ್ಮ ಅಪ್ಪ ಆಗಿರ್ಬೋದು, ತುಂಬಾ ಫೇವ್ರೇಟ್ ಅವಳಿಗೆ. ಸೊ ಅದಕ್ಕೆ ಅಪ್ಪ ಒಂದು ರೌಂಡ್ ಕರ್ಕೊಂಡು ಹೋಗ್ತಿದ್ದಾರೆ. ಆ್ಯಂಡ್ ಅಷ್ಟೇ ರಿಟರ್ನ್ ಬಂದಮೇಲೆ ನಾವು ನಮ್ಮ ಮನೆಗೆ ರಿಟರ್ನ್ ಹೋದ್ವಿ. ಸೊ ಇದಿಷ್ಟು ಹಬ್ಬದ ದಿನ ವ್ಲಾಗ್ ಆಗಿತ್ತು. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಥರನೇ ಸಪೋರ್ಟ್ ಮಾಡ್ತಾಯಿರಿ. Thank you.